ಯಾಕೇನಾಯ್ತು?
ನೀನ್ ಯಾಕೆ ಎಲ್ಲಿ ಹೋಗಿದ್ದೆ?
ಯಾರಿಗೆ ಫೋನ್ ಮಾಡಿಲ್ಲ. ನಮ್ ನಮ್ಮ ಮಮ್ಮಿಗೆ ಹಚ್ಚತ್ತೇನ್ರಿ, ಫೋಟೋ ತೆಗಿತೀನಿ ನಿಂದ್ರ ಅಂತ.
ಆತ ಏನಾಗ್ಬೇಕು ನಿಮಗೆ?
ನೀನ್ ನಮ್ಮ ಹಸ್ಬೆಂಡ್ ತಾನಲ್ಲಿ ನಿಂತು.
ಮತ್ತೆ ಯಾಕಿದ್ದೀರ?
ಹಗ್ಗ ಅಲ್ಲಿಗೆ ಹೋಗುತ್ತಣ. ಅಲ್ಲೊಂದ್ ಜೇಂಟ್ ಬಂದೋಬಸ್ತ್ ಅಣ್ಣ, ಜೇಂಟ್.
ಏ, ಎಲ್ಲಿಗೆ ಹೋಗಲ್ಲ ಹೇಳಿ, ತಲೆ ಕೆಡ್ಸ್ಕೊಬೇಡ.
ನಾನು ಅದೇ ನೋಡಿದೆ, ಯಾಕಪ್ಪ ಅಲ್ಲಿ ಹೋಗಿ ನಿಂತಿದ್ದಾನಂತೀನಿ.
ಅಲ್ಲಮ್ಮ, ಕೈ ಯಾರೇನು ಕೈ ಮಾಡ್ಬೇಕು, ನಿಂತು ನೋಡ್ತಲ್ಲ.
ಯಾರು ಬಂದಾಳ, ಇವ್ರು ಬಂದಾಳ, ನಾನು ಅನ್ಬೇಕಂತ ಅನಸ್ತೆ.
ನೀನೆಂತ ಹೆಣ್ಮಗಳು?
ಅವಳು ಹಿಡಿ, ಅವಳು ಹಿಡಿ ಅಂತ ನಾನು.
ಹೋಗಿತೀನಿ.
ಅಲ್ಲಮ್ಮ, ಸೌಂಡ್ ಏನ್ ಬರಕತ್ತದ ಗೊತ್ತಲ್ಲಿ? ಕೋಟೆ ಇಳಕ ಅಲ್ಲಿ ಇಳಿದನ, ತಳ್ಳಿ ಬಿಟ್ಟಾಳ. ಅವು ಇಲ್ಲಿ ನಿಂತಾಳ, ಅವಳ ಮುಖ ನೋಡಿ ಹೆಂಗದ ನಮ್ಮನ್ನ ಆಕೆ. ಕರನ ಹುಡುಗಿಯರ.
ಆರಾಮ್ ಬರ್ತ, ಆರಾಮ್, ಅರ್ಜೆಂಟ್ ಮಾಡ್ಕಿ ಹೋಗ್ಬೇಡ.
ಆರಾಮ್ ಕಟ್ಕೊಂಬಿಡು.
ಏನಾಗಲ್ಲ. ಹಾ, ಹಗ್ಗ ಹಿಡ್ಕೊಂಬಿಡು, ಸಾವ್ಕಾಶ ಹೇಳ್ರಿ. ಹಾ, ಆರಾಮ್ಸೆ ಆರಾಮ್ಸೆ ಕೂರ್.
ಏ ಅಣ್ಣ, ಎಲ್ಲ ವಿಡಿಯೋ ಅದ, ತಲೆ ಕೆಡಿಸಬೇಡ. ಎಲ್ಲಾನು ಸಾಕ್ಷಿ ಸಮೇತ ಇರ್ಬೇಕು ಅಣ್ಣ ಈಗಿನ ಜನರೇಷನ್.
ಆರಾಮ್ಸೆ ಕೂರ್, ಆರಾಮ್ಸೆ ಹಿಡ್ಕ, ಆರಾಮ್ಸೆ ಯಾಕಂತೀರು? ಅದು ಏನಾಗಿಲ್ಲ, ಏನಾಗಿಲ್ಲ.
ಅಣ್ಣ ಅಣ್ಣ
ಆಕಿ ಹೊಡೆ ಹೊಡೆ ಹೊಡೆಯೋದು ಗಿಡೋದು ಮಾಡ್ಬೇಡ. ಕೇಳ, ಅಲ್ಲಿ ಹೊಡೆಯೋದು ಗಿಡೋದು ಮಾಡ್ಬೇಡ.
ಒಡೆಯ ಗಿಡದ್ ಮಾಡಬೇಡ ಅಣ್ಣ.
ಅಲ್ಲಿ ನೀವು ಆಮೇಲೆ ಅಲ್ಲಿ ಹೋಗಿ ಏನಾರ ಮಾಡಿ, ಇಲ್ಲಿ ಹೊಡ್ಯಾಕ್ ಬಿಡಲ್ಲ. ಅಲ್ಲ ಮನ್ಸು ಅಲ್ಲಿ.
Thanks bro. ಏನಿಲ್ಲ ಬ್ರೋ.
ಇಲ್ಲ, ಏನ್ ಇರ್ತದೆ, ಏನ್ ತಲೆ ಕೆಡ್ಸ್ಕೊಬೇಡ.
ಅಣ್ಣ ಅಣ್ಣ ಸುಮ್ಮನೆ ತಲೆ.
ಯಾಕೆ ಬ್ರೋ ಫೋನ್?
ಎಲ್ಲ ಹೆಣ್ಮಕ್ಳ ವಿಷಯ ಅಂತ ಅಂದ್ಮೇಲೆ ಎಲ್ಲ ಇದ್ದು ಇದ್ದಿದ್ದೆ.
ಇಲ್ಲ ಇಲ್ಲ ಬ್ರೋ.
ಹ್ಮ್ ಇದ್ದಿದ್ದೆ, ಏನ್ ತಲೆ ಕೆಡ್ಸ್ಕೊಬೇಡ. ಹ್ಮ್
ಯಾರಿಗೆ ಫೋನ್ ಹಚ್ಚಿ ಏನೇನು ಹೇಳ?
ಅಲ್ಲ ಅಣ್ಣ, ಹೆಂಗ್ ಬಿದ್ದಣ್ಣ ಆ ಕಡೆ? ಹಾ.
ನಂಬಿಕೆ ದ್ರೋ ಬ್ರೋ.
ನೀನ್ ಬೀಳೋದ್ ಹೆಂಗ್ ಬಿದ್ದಿ? ಯಾಕೆ ದೂಕಿದ್ರ? ನೀನ್ ಹೇಗಿರ್ದೆ?
ಅಕ್ಕಿನೇ ದೂಕ್ಯ ಬ್ರೋ, ಫೋಟೋ ಐತಿ ನಂದು.
ಹಿಂಗ ಹಿಂಗ.
ಇಲ್ಲಿ ನಿಂತೀವಿ ನಾವಲ್ಲೇ, ಯಾವತ್ತು ನಿಂದ್ರ ಅದಕ್ ನಿಂದ್ರು ಅಂದ.
ಹಾ.
ಹ್ಮ್ ಯಾವತ್ತು ನಿಂದ್ರ ಆರ್ ನಿಂದ್ರಾನೆ.
ಅಯ್ಯ ಏ
ನೀ
ಫೋಟೋ ತಗೊಂಡ್ ನೋಡ ಅಲ್ಲಿ ಅದಾವಿಲ್ಲ ಫೋಟೋ
ಇರ್ಲಿ ಇರ್ಲಿ ಇರ್ಲಿ.
ಅಲ್ಲ, ನೀನು
ಅಂತ ನೇನ್ ಬಿದ್ದು ನನ್ ಮೇಲೆ ಹೇಳಕ್
ಏನಾಗಬೇಕು?
ಆಗದ.
ಏನ್ ವೈಫು ನಾನು ಹೊಸ್ದಾಗಿ ಒಂದು ಸೆಲ್ಫಿ ಅಂದ್ರೆ ಒಲ್ಲೆ ಅಂದ್ಲು.
ಅವ್ರು ಜೀವನ ಆಟ ಆಡ್ಬೇಡ ನೀನು. ಮೂರ್ ನಾಲ್ಕು ತಿಂಗಳಾಯ್ತು.
ಇಲ್ಲ ಇಲ್ಲ, ಅದು ಅದು ಅಲ್ಲಿ ಹೋದ್ಮೇಲೆ ಇದು ಮಾಡ್ಕೊಂಡ್ರ ಅದ.
ಅಲ್ಲ, ನಾನು ಹೇಳ್ತಿ ಕೇಳೋ, ಫೋಟೋ ನನಗೆ ಈಗ ಅರು ಬಂತು, ನಿಮ್ಗೆ ಹೇಳಲ್ಲ.
ಯಾವ
ಎಲ್ಲರಿಗೆ ಚೇಬಿಟ್ಟ ಬಿದ್ದಾನಂತ ನೋಡ್ರಿ ಎಷ್ಟು ನಿಮಿಷ.
ಎಲ್ಲರಿಗೆ ಹಚ್ಚಿ, ನಮ್ಮ ಅವ್ವ ಬಿಟ್ಟು ನಾನು ಯಾರಿಗೆ ಹಚ್ಚಿಲ್ಲ ನೋಡೊಂಚೂರು.
ಹಲೋ ಆಣ ಏನು ದಬ್ಬಿ ಕೊಲ್ಲಕ್ ಮಾಡ ಅಷ್ಟೇ, ಏನಾಗಿಲ್ಲ.
ಹೇಳ ಹೇಳ.
ಸತ್ಯಮ್ಮ ಇನ್ಯಾರು ಪುಣ್ಯಾತ್ಮಗಿತ್ತಿ ಉಳಿದದ ಹೆಚ್ಚು.
ಅಣ್ಣ, ಇನ್ನೊಂದು ಅಬ್ಸರ್ವ್ ಮಾಡ್ರಿ ಅಣ್ಣ ನೀವು.
ಫೋಟೋ ತೈತಿನಂತ ಒಂದ್ ನಾಲ್ಕೈದು ಫೋಟೋ ತೆಗಿಯಂಗ್ ಮಾಡಿ ಕೈ ಮಿತ್ರ ಕೊನಿಗೆ
ಏನ್ ಅಬ್ಸರ್ವ್ ಮಾಡಿದ್ರಿ ಅಣ್ಣ?
ಗಂಡ ಅದ ಅಣ್ಣ, ಬಿದ್ಮೇಲೆ
ಸ್ವಲ್ಪ
ಬಿದ್ದ ಅಳಬೇಕು, ಅಳಬೇಕು, ಅಳಬೇಕು.
ಅಳೋದು ಸೀನ್ ಇಲ್ಲ.
ಬರಕತ್ತಾವ ಅಂತಂದು.
ಇಲ್ಲ ಅಣ್ಣ.